ಬಂಧುಗಳೇ ನಮಸ್ಕಾರಗಳು. ಕುಳಲಿಯ ಮಾರುತೇಶನ ಒಂದು ಕಾರ್ತಿಕೋತ್ಸವ ನಿಮಿತ್ತವಾಗಿ ಈ ಒಂದು ಹಾಡು ಬಂಧುಗಳೇ. ಬನ್ನಿರಿ ಬಾಂಧವರೇ, ಬನ್ನಿರಿ ಬಾಂಧವರೇ, ಕುಳಲಿಯ ಮಾರುತೇಶನ ಕಾರ್ತಿಕೋತ್ಸವಕ್ಕೆ, ಕುಳಲಿಯ ಮಾರುತೇಶನ ಕಾರ್ತಿಕೋತ್ಸವಕ್ಕೆ ಬನ್ನಿರಿ ಬಾಂಧವರೇ, ಕುಳಲಿಯ ಮಾರುತೇಶನ ಕಾರ್ತಿಕೋತ್ಸವಕ್ಕೆ. ಭಕ್ತಿ ಎಂಬ ಎಣ್ಣೆ ತರೋಣ, ಪಣತಿಯಲ್ಲಿ ಹಾಕುತ್ತ ನಡೆಯೋಣ. ಭಕ್ತಿ ಎಂಬ ಎಣ್ಣೆ ತರೋಣ, ಪಣತಿಯಲ್ಲಿ ಹಾಕುತ್ತ ನಡೆಯೋಣ. ಜ್ಯೋತಿ ಎಂಬ ಜ್ಞಾನವನ್ನು, ಜ್ಯೋತಿ ಎಂಬ ಜ್ಞಾನವನ್ನು ನೀಡೆಂದು ಸರತಿಯಲ್ಲಿ ನಿಂತು ಕೇಳೋಣ. ಜ್ಯೋತಿ ಎಂಬ ಜ್ಞಾನವನ್ನು ನೀಡೆಂದು ಸರತಿಯಲ್ಲಿ ನಿಂತು ಕೇಳೋಣ. ಬನ್ನಿರಿ ಬಾಂಧವರೇ, ಕುಳಲಿಯ ಮಾರುತೇಶನ ಕಾರ್ತಿಕೋತ್ಸವಕ್ಕೆ, ಕುಳಲಿಯ ಮಾರುತೇಶನ ಕಾರ್ತಿಕೋತ್ಸವಕ್ಕೆ. ಪಲ್ಲಕ್ಕಿಯ ಉತ್ಸವದಲ್ಲಿ ಕುಳಿತ ಹನುಮನನ್ನು ಕಣ್ತುಂಬಿ ನೋಡೋಣ ಬನ್ನಿ. ಪಲ್ಲಕ್ಕಿ ಉತ್ಸವದಲ್ಲಿ ಕುಳಿತ ಹನುಮನನ್ನು ಕಣ್ತುಂಬಿ ನೋಡೋಣ ಬನ್ನಿ. ಭಕ್ತಿಯಿಂದ ಸಲ್ಲಿಸೋಣ, ಭಕ್ತಿಯಿಂದ ಸಲ್ಲಿಸೋಣ ಬೆಂಡು ಬತ್ತಾಸಗಳನ್ನು, ಬೆಂಡು ಬತ್ತಾಸಗಳನ್ನು. ಜೈ ಹನುಮಾನ್, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಶ್ರೀರಾಮ್ ಎನ್ನೋಣ ಭಕ್ತಿಯಿಂದ ಬಂಧುಗಳೇ, ಎನ್ನೋಣ ಭಕ್ತಿಯಿಂದ ಬಂಧುಗಳೇ. ಬನ್ನಿರಿ ಬಾಂಧವರೇ, ಕುಳಲಿಯ ಮಾರುತೇಶನ ಕಾರ್ತಿಕೋತ್ಸವಕ್ಕೆ, ಕುಳಲಿಯ ಮಾರುತೇಶನ ಕಾರ್ತಿಕೋತ್ಸವಕ್ಕೆ ಮೆಟ್ಟಿಲು ಹತ್ತಿ ಹೋಗೋಣ ಬನ್ನಿ. ಶೃಂಗಾರಗೊಂಡ ಹನುಮನನ್ನು, ಶೃಂಗಾರಗೊಂಡ ಹನುಮನನ್ನು ನೋಡೋಣ ಬನ್ನಿ ಬಂಧುಗಳೇ, ನೋಡೋಣ ಬನ್ನಿ ಬಂಧುಗಳೇ. ಭಕ್ತಿಯಿಂದ ಕೇಳೋಣ, ಮನದಲ್ಲಿ ನೆಲೆಸು ಮಾರುತೇಶ ಎನ್ನೋಣ. ಭಕ್ತಿಯಿಂದ ಕೇಳೋಣ, ಮನದಲ್ಲಿ ನೆಲೆಸು ಎಂದು ಮಾರುತೇಶನ ಕೇಳೋಣ. ಜೈ ಹನುಮಾನ್, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಶ್ರೀರಾಮ್ ಎನ್ನೋಣ ಬನ್ನಿ ಬಾಂಧವರೇ, ಭಕ್ತಿಯಿಂದ ನಾವು ಬನ್ನಿರಿ ಬಾಂಧವರೇ, ಬನ್ನಿರಿ ಬಾಂಧವರೇ ಮಾರುತೇಶನ ಕಾರ್ತಿಕೋತ್ಸವಕ್ಕೆ, ಮಾರುತೇಶನ ಕಾರ್ತಿಕೋತ್ಸವಕ್ಕೆ, ಕಾರ್ತಿಕೋತ್ಸವಕ್ಕೆ ಬನ್ನಿ ಬಾಂಧವರೇ.